ನಮಸ್ಕಾರ, Morning Bytes ಸ್ವಾಗತ. ಇವತ್ತಿನ ವಿಷಯ donation. ಈ donation ಕಲೆಕ್ಷನ್ ಮಾಡೋದಿದೆಯಲ್ಲ, ಅದು ಕೆಲವರು ವೃತ್ತಿ ಮಾಡ್ಕೊಂಡಿದ್ದಾರೆ. ಅವ್ರು ಯಾವತ್ತೂ donation ಕಲೆಕ್ಷನ್ಗೆ ಹೋಗ್ತಾ ಇರ್ತಾರೆ. ಹಾಗಂತ ವೈಯಕ್ತಿಕವಾಗಿ ಅವ್ರು ಯಾರಿಗೂ ಒಂದು ರೂಪಾಯಿ donation ಕೊಡಲ್ಲ. ಬನ್ನಿ ನೋಡೋಣ. ನಾನು donation ಕೇಳಕ್ಕೆ ಹೋಗಿದ್ದು ನೆನಪಿದೆ. ಆನಂದಪುರದ ಕನ್ನಡ ಯುವಕ ಸಂಘದ ಡಾಕ್ಟರ್ ಮೋದಿ ಕಣ್ಣಿನ ಚಿಕಿತ್ಸಾ ಕ್ರಮದ ಸಂಚಾಲಕನಾಗಿದ್ದೆ. ಆವಾಗ ನಾನು ಅಧ್ಯಕ್ಷರಾಗಿದ್ದಂಥ ಗೋಕುಲ್ ಫಾರಮ್ನ ಫಾದರ್ ಜೋಸೆಫ್ ಮುಂಬಾಳು ಇಬ್ಬರು ಸ್ವಲ್ಪ ಹಣ ಸಹಾಯ ಮಾಡಿಕೊಟ್ಟಿವಿ ಅವರಿಗೆ, ಕನ್ನಡ ಸಂಘಕ್ಕೆ. ಡಾಕ್ಟರ್ ಮೋದಿಯವರ I camp ನಮಗೆ ವಿಶೇಷವಾಗಿತ್ತು. ಅದನ್ನು ಸ್ಥಳೀಯ ಸಂಘ ಹಮ್ಮಿಕೊಂಡಿತ್ತು. ಎರಡನೇ ಸಲ ಮೂರನೇ ಸರಿ ಕಾಣುತ್ತೆ, ಚೆನ್ನಾಗಿ ನಡೆಸಿದ್ರು ಅವರು. ಹಾಗಾಗಿ ನಾವು ಫಾದರ್ ಜೋಸೆಫ್ ಜೊತೆ ಹೋಗಿದ್ದೆ. ಭಾಳ ಕಡೆ ಹೋಗಿಲ್ಲ. ನನಗೆ ನೆನಪಿನಲ್ಲಿರೋದು ಚಿಪ್ಳಿ ಗೋಪಾಲಕೃಷ್ಣರಾಯರ ಸಿ ಜಿ ಕೆ ಅಡಿಕೆ ಮಂಡಿ ಹೋಗಿದ್ದು ನೆನಪಿದೆ ನನಗೆ. ಅವತ್ತು ಅವರು ನಮ್ಮನ್ನು ಕೂರಿಸಿ ಅವರ ಟೇಬಲಿಂದ ಈ ಕಡೆ ಬಂದು ಸೋಫಾದಲ್ಲಿ ಕೂತ್ಕೊಂಡು ಫಾದರ್ಗೆ ಮಾತಾಡಿಸಿ, ನನಗೆ ಅವರು ಗಾಂಧಿ ಮಂದಿರದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪರಿಚಯ ಬಿಟ್ಟರೆ ಅವರು ವ್ಯವಹಾರ ಜಾಗಕ್ಕೆ ಹೋಗಿದ್ದು ನಾನು ಅದೇ ಫಸ್ಟು. ಆಮೇಲೆ ಅವರು ಐನೂರು ರೂಪಾಯಿ ದೇಣಿಗೆ ಕೊಟ್ಟರು ಆ ಕಾಲದಲ್ಲಿ, ತೊಂಬತ್ತೆರಡು ತೊಂಬತ್ತ್ಮೂರು ಕಾಣುತ್ತೆ. ಅದು ದೊಡ್ಡ ದೇಣಿಗೆ. ನನಗೂ ಆಶ್ಚರ್ಯ ಅನ್ನಿಸ್ತು, ಅರೆ ಐನೂರು ರೂಪಾಯಿ ಎಷ್ಟು ಕೊಟ್ಟಿದ್ದಾರಲ್ಲ ಅಂತ. ಐನೂರು ರೂಪಾಯಿ ಆ ಕಾಲದಲ್ಲಿ ಭಾಳ ದೊಡ್ಡದು. ಅದೊಂದು ನಂಗೆ ನೆನಪೇ ಇದೆ. ಆಮೇಲೆ ನಾನು ದೇಣಿಗೆ ಕೇಳೋಕ್ಕೆಲ್ಲೂ ಹೋಗಲಿಲ್ಲ. ಇವತ್ತು ನಾನು ಯಾರ ಹತ್ರನೂ ದೇಣಿಗೆ ಕೇಳೋಕ್ಕೆ ಹೋಗಲ್ಲ. ಆದರೆ ದೇಣಿಗೆ ಕೇಳೋರು ನಮ್ಮ ಹತ್ರ ಬರ್ತಾರೆ. ಅದರಲ್ಲಿ ಕೆಲವರು ಇದ್ದಾರೆ, ಅವರು ಸಂಘ ಸಂಸ್ಥೆಗಳಲ್ಲಿ ಮುಂದಿರ್ತಾರೆ. ನಾನು ಹೇಳ್ತಾ ಇರೋದು ನಮ್ಮೂರಿನ ಒಂದು ಕತೆ ಅಲ್ಲ, ಎಲ್ಲ ಊರಲ್ಲೂ ಅಂಥವ್ರು ಇದ್ದಾರೆ. ಅವರು ದೇಣಿಗೆ ವಸೂಲಿ ಮಾಡೋಕ್ಕೆ ಚೆನ್ನಾಗಿ ಮಾತಾಡ್ತಾರೆ, ಪಬ್ಲಿಕ್ ರಿಲೇಷನ್ ಇರುತ್ತೆ ಅವರಿಗೆ ಅಂತ ಕರ್ಕೊಂಡು ಹೋಗ್ತಾರೆ. ಅವರು ಹೋದ ಮನೆಯಲ್ಲಿ ಹೋದ ವ್ಯಕ್ತಿಗಳ ಹತ್ರ, ನೋಡಪ್ಪ ನಮ್ಮೂರಿನ ದೇವಿ ಜಾತ್ರೆ, ಅಮ್ಮ ಮಾರಮ್ಮ, ಯಾವ ಕಾರಣಕ್ಕೂ ಇಲ್ಲ ಅಂದ್ಬಿಡಿ, ನಿಮಗೆಲ್ಲ ಒಳ್ಳೇದಾಗತ್ತೆ, ಒಂದು ಕೊಟ್ಟರೆ ಒಂಬತ್ತು ಸಿಗುತ್ತೆ, ನೀವು ನಂಬ್ಕೊಂಡು ಬಂದಿದ್ದೀವಿ, ನೀವು ಈ ಭಾಗದ ಪ್ರಮುಖರು, ಹೆಚ್ಚು ಕೊಡಬೇಕು, ಇಂಥ ಮಾತುಗಳನ್ನು ಉಪಮೆಗಳನ್ನು ಬಳಸಿ ಮಾತಾಡ್ತಾರೆ. ಜೊತೆಗಿದ್ದವರೆಲ್ಲ ಅವರು ಹೇಳಬೇಕಾಗಿದ್ದವ್ರಿಗೆ ಹೇಳೋಕ್ಕಾಗಲ್ಲ ಅಂಥೇಳಿ ಇವ್ರ ಬಾಯಲ್ಲಿ ಹೇಳ್ಸೋಕ್ಕೆ ಕರ್ಕೊಂಬಂದಿರ್ತಾರೆ. ಮತ್ತು ಅವರು ಕೆಲವು ಪ್ರೆಷರ್ ಹಾಕ್ತಾರೆ, ಕಡಿಮೆ ಕೊಟ್ಟವನಿಗೆ ಹಂಗಿಸ್ತಾರೆ, ಜಾಸ್ತಿ ಕೊಟ್ಟವನಿಗೆ ಹೊಗಳ್ತಾರೆ. ಕೊಡೋಕ್ಕಾಗದಿದ್ದವನಿಗೆ ಅದು ಹೇಳೋದು ಬೇಡ, ಅವನು ಹಿಂದೆ ಮುಂದೆ ಏನೇನು ಹೇಳಬೇಕೆಲ್ಲ ಹೇಳ್ತಾರೆ, ಅವನಿಗೆ ಸಮಾಜ ನಿಂದನೆ ಕೂಡ ಮಾಡ್ತಾರೆ. ಹಾಗಂತ ಆ ವ್ಯಕ್ತಿಗಳು ಅವರು ಮನೆಯಲ್ಲಿ ನೀವು ದೇಣಿಗೆ ಹೋದರೆ ಹೆಂಗಿರ್ತಾರೆ ಅನ್ನೋಂಥ ಒಂದು ಕುತೂಹಲ ಬೆಳೆಸ್ಕೊಂಡು ನೋಡಿ. ಜೀವಮಾನಕ್ಕೂ ಅವರು ಒಂದು ರೂಪಾಯಿ ಯಾರಿಗೂ ದೇಣಿಗೆ ಕೊಡೋರಲ್ಲ. ಅವರು ಅವರೇನಿದ್ರು ದೇಣಿಗೆ ವಸೂಲಿ ಮಾಡ್ತಾರೆ ಮತ್ತು ಅವರು ಸಂಘ ಸಂಸ್ಥೆಯಲ್ಲಿ ಭಾಷಣದಲ್ಲಿ ಸನ್ಮಾನ ತಗೊಳ್ಳೋಕ್ಕೆ ಎಲ್ಲ ಮುಂದಿರ್ತಾರೆ. ಮತ್ತು ಆ ಸಂಘ ಸಂಸ್ಥೆಯವರು ಕೂಡ ಅವರಿಗೆ ಒಳ್ಳೆಯ ಸನ್ಮಾನ ಕೊಡ್ತಾರೆ. ಯಾಕಂದರೆ ಜಾಸ್ತಿ ಹಣ ವಸೂಲಾತಿಗೆ ಅವನ ಬಾಯಿನೇ ದೊಡ್ಡ ಶ್ರಮ ಅಂತ ಹೇಳಿ ಕೊಡ್ತಾರೆ. ಯಾಕೀಗೆ ನಾವು ಕೇವಲ ಡೊನೇಷನ್ ವೀರರ್ ಆಗೋದು ಸರಿನಾ? ನಮ್ಮ ನೈತಿಕತೆ ಏನು ಹೇಳ್ತದೆ? ನಾವು ಕೂಡ ಕೈ ಎತ್ತಿ ಡೊನೇಷನ್ ಕೊಡೋರಾಗಬೇಕು, ಕೇವಲ ಡೊನೇಷನನ್ನು ಸಂಗ್ರಹ ಮಾಡೋದಾಗಬಾರ್ದು. ಇದು ನಾವು ಭಾಳಷ್ಟು ಜನರಲ್ಲಿ ನೋಡ್ಕೋಬೇಕು. ಇನ್ನು ಕೆಲವರು ಹೇಳ್ತಾರೆ, ಹೇ ರಾಜಕಾರಣಿಯವನು ಜನಪ್ರತಿನಿಧಿ ಒಳ್ಳೆ ದುಡ್ಡು ಕೊಡ್ತಾನೆ. ಇನ್ನು ಕೆಲವ್ರಿಗೆ ಹೇಳ್ತಾರೆ, ಅವನು ಒಂದು ರೂಪಾಯಿ ಕೊಡಲ್ಲ, ಅವನ ಹತ್ರ ಯಾಕೆ ಹೋಗ್ತೀರಿ ಅಂತ ಬೈತಾರೆ. ಕೊಟ್ಟವನು ಒಳ್ಳೇನು, ಕೊಡದಿದ್ದನು ಕೆಟ್ಟವನು ಅನ್ನೋದಕ್ಕಿಂತ ನಾವು ಡೊನೇಷನ್ ವಸೂಲಿಗೆ ಹೋಗೋರು ನಾವು ಹತ್ತಾರು ಸಂಘ ಸಂಸ್ಥೆಗಳಿಗೆ ಕೊಟ್ಟಿದ್ರೆ ಮಾತ್ರ ನಮ್ಮ ಬೇಡಿಕೆಗೊಂದು ತೂಕ ಇರುತ್ತೆ. ಇಲ್ಲದೇ ಇದ್ದರೆ ನೀವು ಕೇವಲ ಡೊನೇಷನ್ ವೀರ ಅನ್ನೋ ಹೆಸರಿಗೆ ಮಾತ್ರ ನೀನು ಅರ್ಹತೆ ಪಡೆದಿದೆಯಾ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಹೇಳದಿದ್ದರೆ ನಮ್ಮ ಮನಸ್ಸಿನಲ್ಲಾಗತ್ತೆ. ಇದು ನಿಮ್ಮೂರಲ್ಲೂ ಅಂಥವ್ರಿದ್ದಾರೆ, ಸಮಾಜದಲ್ಲಿ ಅಂಥವ್ರು ಹೆಚ್ಚಿನ ಜನ ಇದ್ದಾರೆ. ಅವ್ರು ಯಾರು ಅನ್ನೋದ್ರ ಬಗ್ಗೆ ನೀವು ನೀವೇ ನಿಮ್ಮ ಅನುಭವದಲ್ಲಿ ತಿಳ್ಕೊಳ್ಳಿ. ನಮಸ್ಕಾರ. ಇವತ್ತಿನ Morning Bytes ಮುಗಿಸೋಣ.